Hello friends, welcome back to the channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಹಣ 3 ತಿಂಗಳಿಂದ ಬಂದಿಲ್ಲ ಅಲ್ವಾ, ಹಾಗಿದ್ರೆ ಈ ಒಂದು ಯೋಜನೆಯನ್ನ ಸರ್ಕಾರದವರು ಬಂದ್ ಮಾಡ್ತಾರಾ? ಹಾಗೆ ಇನ್ನು ಮುಂದೆ ಗೃಹಲಕ್ಷ್ಮಿಯಿಂದ ನಿಮಗೆ 1 ರೂಪಾಯಿನೂ ಸಿಗೋದಿಲ್ಲ ಅಂತ ನೀವು ತುಂಬಾ ಜನರಿಂದ ಹಾಗೆ ತುಂಬಾ ವಿಡಿಯೋಗಳ ಮುಖಾಂತರ ನೀವು ತಿಳಿದಿರಬಹುದು. ಹಾಗಿದ್ರೆ ನಿಜವಾಗಿಯೂ ಈ ಒಂದು ಯೋಜನೆಯನ್ನ ಸರ್ಕಾರದವರು ಬಂದ್ ಮಾಡ್ತಾರಾ, ಹೌದಾ ಅಲ್ವೋ ಎಂಬುದರ ಬಗ್ಗೆ ನಾನು ಅಕ್ಯುರೇಟ್ ಆದಂತ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಈ ಒಂದು ಚಾನೆಲ್ ನಾನು ಯಾವತ್ತೂ ತಪ್ಪಾದಂತ ಮಾಹಿತಿನ ತಿಳಿಸ್ಕೊಟ್ಟಿಲ್ಲ, ಇನ್ನು ಮುಂದೆನೂ ತಿಳಿಸ್ಕೊಡೋದಿಲ್ಲ. ಹಾಗಾಗಿ ನೀವು 100% ನನ್ನ ಚಾನಲ್ ನೀವು ನಂಬಬಹುದು. ಸರಿ, ಇವಾಗ ಟಾಪಿಕ್ ಬಗ್ಗೆ ಹೋಗೋಣ. ನೋಡಿ ಸ್ನೇಹಿತರೆ, 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರಲ್ವಾ, ಹಾಗಿದ್ರೆ ನಿಜವಾಗಿಯೂ 3 ತಿಂಗಳಿಂದ ಹಣ ಬಂದಿಲ್ವಾ? ಹಾಗೆ ನೋಡಿ, ಮೇಲಾಧಿಕಾರಿಗಳಿಂದೇ ಬಂದಂತ ಅಪ್ಡೇಟ್ ಇದು. ಯಾವುದೇ ರೀತಿ ಸರ್ಕಾರದಿಂದ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬಂದ್ ಮಾಡಿಬಿಟ್ಟಿದ್ದಾರೆ, ಯಾವುದೇ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ತುಂಬಾ ವಿಡಿಯೋದ ಮುಖಾಂತರ ನೀವು ನೋಡಿರ್ಬಹುದು. ಅದು ನಿಜವಾಗಿಯೂ ನಿಜನಾ? ಖಂಡಿತವಾಗಿಯೂ ನಿಜ ಅಲ್ಲ. ಯಾಕಂದ್ರೆ ಇದೀಗ ಬಂದಂತ ಅಪ್ಡೇಟ್ಸ್ ಪ್ರಕಾರ ನೀವು ನೋಡಿರ್ಬಹುದು. ಗೊತ್ತಿಲ್ಲದೆ ಇದ್ದವರಿಗೆ ಇದೊಂದು ವಿಡಿಯೋ ಅನುಕೂಲ ಆಗ್ಲಿ ಅಂತ ಈಗ ಮಾಡ್ತಾ ಇದ್ದೀನಿ. ನೋಡಿ, ಈ 3 ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ, ಆದ್ರೆ ನಿಜವಾಗಿಯೂ ನೋಡಿ, ನಮ್ಗೆ ಗೃಹಲಕ್ಷ್ಮಿ 10ನೇ ಕಂತಿನ ಹಣ ಮೇ ತಿಂಗಳಿನ ಫಸ್ಟ್ನೇ ವಾರದಲ್ಲಿ ಬಂದಿದೆ. ಅನಂತರ ನಮ್ಗೆ ಈಗ ಜೂನ್ ಮತ್ತೆ ಜುಲೈ 2 ತಿಂಗಳು ಮಾತ್ರ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಅಲ್ಲದೆ ನೋಡಿ, ಹಿಂದೆ ಜನವರಿ ತಿಂಗಳಿನ ಹಣ ಅಂದ್ರೆ ಗೃಹಲಕ್ಷ್ಮಿ ಹಣ ಫೆಬ್ರವರಿಯಲ್ಲಿ ಜಮಾ ಆಗ್ತಾ ಇತ್ತು. ಹಾಗೆ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ಅಲ್ಲಿ ಜಮಾ ಆಗ್ತಿತ್ತು. ಆದ್ರೆ ಚುನಾವಣೆ ಹತ್ರ ಇದ್ದ ಸಮೀಪದಲ್ಲಿ ಅವ್ರು ಏನ್ ಮಾಡಿದ್ರು, ಆ ತಿಂಗಳಿನ ಹಣ ಅವಾಗವಾಗ ಹಾಕಿದ್ದಾರೆ. ಆಯ್ತಾ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕ್ಯಾಮ್ರಾ ಮುಂದೆ ಒಂದ್ 15 ದಿನ 20 ದಿನ ಆಗಿರ್ಬಹುದು. ಹಿಂದೆ ಹೇಳಿದ್ರು ಅವರು. ಏನಂತ ಹೇಳಿದ್ರು, ನಾವು ಏನೇನು ಯೋಜನೆಯನ್ನ ಕೊಟ್ಟಿದ್ದೇವೆ ಅದನ್ನ ನಮ್ಮ 5 ವರ್ಷದ ಅವಧಿಯಲ್ಲಿ ಯಾವುದೇ ರೀತಿ ನಾವು ಸ್ಟಾಪ್ ಮಾಡೋದಿಲ್ಲ. ಅದರಲ್ಲೂ ಮಹಿಳೆಯರಿಗೆ ಅನುಕೂಲವಾದಂತ ಗೃಹಲಕ್ಷ್ಮಿಯ ಒಂದು ಯೋಜನೆ ಅಂತೂ ನಾವು ಸ್ಟಾಪ್ ಮಾಡೋದೇ ಇಲ್ಲ ಅಂತ ಕ್ಯಾಮ್ರಾ ಮುಂದೆ ಅವ್ರು ಹೇಳಿಕೆ ಕೊಟ್ಟಿದ್ರು. ಆದ್ರೆ ಏನಾದ್ರು ಒಂದು ಟೆಕ್ನಿಕಲ್ ಇಶ್ಯೂ ಇಂದ ಏನಾದ್ರು ಸ್ವಲ್ಪ ಡಿಲೇ ಆಗ್ಬಹುದು, ಒಮ್ಮೆ ನಾವು 2 ತಿಂಗಳ ಹಣನೂ ಹಾಕ್ತೇವೆ ಅಂತಲೂ ಕೂಡ ಅವ್ರು ತಿಳಿಸಿದ್ರು. ಆದ್ರೆ ಇನ್ನೂವರೆಗೂ 1 ರೂಪಾಯಿ ನಮ್ಗೆ ಹಣ ಬಂದಿಲ್ಲ ಅಲ್ವಾ? ಹಾಗಾಗಿ ಈ ಒಂದು ಕಾರಣದಿಂದ ನಮ್ಗೆಲ್ರಿಗೂ ಗೊಂದಲ ಆಗೋದಂತೂ ಸಹಜ. ಆದ್ರೆ ನಿನ್ನೆ ಅವರು ಮತ್ತೆ ಕ್ಯಾಮ್ರಾ ಮುಂದೆ ಬಂದು ತಿಳಿಸಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಯನ್ನ ಬಂದ್ ಮಾಡೋದಿಲ್ಲ, ಈ ಒಂದು ಯೋಜನೆ 2 ತಿಂಗಳ ಹಣವನ್ನ ಒಮ್ಮೆ ನಿಮ್ಗೆ ಹಾಕೇ ಹಾಕ್ತೇವೆ, ಈಗ 8ರಿಂದ 10 ದಿನದೊಳಗೆ ನಿಮ್ಗೆ ಈ ಒಂದು ಹಣವನ್ನ ಜಮಾ ಆಗ್ತದೆ ಅಂತ ಅವರು ನಿನ್ನೆ ಮೀಡಿಯಾ ಮುಂದೆ ಹೇಳಿದ್ದಾರೆ. ನೋಡಿ,
3-4 ತಿಂಗಳದಿಂದ ಬರ್ತಾ ಇಲ್ಲ ಅನ್ನೋದು ತುಂಬ ತಪ್ಪು. ಯಾಕಂದರೆ ಮೇ ತಿಂಗಳಿನಲ್ಲಿ ಹಾಕಿದ್ವಿ, ಜೂನ್ ಜುಲೈ ಅಂತ ಹೇಳಿ 2 ತಿಂಗಳದಿಂದ ಸ್ವಲ್ಪ ತಾಂತ್ರಿಕ ದೋಷದಿಂದ ಬಂದಾರ. ಈಗಾಗಲೇ DBT push ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ 8 to 10 days ಒಳಗಡೆ ಅವ್ರಿಗೆ ಸಿಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ರಾಜ್ಯ ಸರ್ಕಾರದಿಂದ ಇದುವರೆಗೆ ಎಲ್ಲರೂ ಹೇಳ್ತಾನೆ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಹಣನ ನಿಮ್ಗೆ ಕೊಡ್ತೇವೆ, ನಾವು ಆ ಒಂದು ಯೋಜನೆಯನ್ನ ಸ್ಟಾಪ್ ಮಾಡೋದಿಲ್ಲ ಅಂತ. ಹಾಗಾಗಿ ನಾವು ಈಗ ಅವ್ರು ಹೇಳಿದಾರಲ್ವಾ, ಇನ್ನೂ ಒಂದು ಸ್ವಲ್ಪ ದಿನ ಕಾದ್ ನೋಡುವ, ಕಾಯೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ, ನೋಡುವ ಅವ್ರು ಹಾಕ್ತಾರ ಇಲ್ವಾ ಅಂತ. ಒಂದ್ ವೇಳೆ ಏನಾದ್ರೂ ಅವರು ಬಂದ್ ಮಾಡಿದ್ದೇ ಹೋದಾದ್ರೆ ಪಕ್ಕಾ ಅಂತ ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಡ್ತೇನೆ. ಹಾಗಿದ್ರೆ ನೀವೇನ್ ಮಾಡ್ಬೇಕು, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಬೇಕು. ನೀವು ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಮಾತ್ರ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಬರುತ್ತೆ. ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ನಾನು ಖಂಡಿತವಾಗಿಯೂ ರಿಪ್ಲೈ ಮಾಡ್ತೀನಿ. ನಿಮ್ಗೆ ಇಷ್ಟವಾಗುವಂಥ ವಿಡಿಯೋನೇ ಮಾಡೋಕೆ ಟ್ರೈ ಮಾಡ್ತೀನಿ. Okay, thank you, bye.